ಎಲ್ರಿಗೂ ನಮಸ್ಕಾರ. ಆಲ್ರೆಡಿ 10 ನಿಮಿಷ ಆಯಿತು, ಶುರು ಮಾಡೋಣ.
ನಮಸ್ಕಾರ ಸರ್.
ಹಾಂ, ಓಕೆ. ಎಲ್ಲರೂ ಮೊದಲೇ ಹೇಳ್ಬಿಡ್ತೀನಿ, ದಯವಿಟ್ಟು ನಿಮ್ಮ ಮೈಕು ಮತ್ತು ವಿಡಿಯೋನ ಆಫ್ ಮಾಡಿಟ್ಟಿರಿ, ಮತ್ತೆ ಮಾತಾಡಬೇಡಿ.
Okay sir.
ಸೊ ನಾನು ಸ್ವಲ್ಪ ಹೊರಗಡೆ ಇರೋದ್ರಿಂದ ಇನ್ನೊಬ್ರು ನಮ್ಮ ಟ್ರೈನರ್, ನಮ್ಮ ಕೊಲೀಗೇನೆ ಟ್ರೈನಿಂಗ್ ಮಾಡ್ತಾರೆ. ಸೊ ಈ ಸ್ಕೀಮ್ ಬಂದ್ಬಿಟ್ಟು PM ಸೂರ್ಯ ಮುಫ್ತ ಬಿಜಿಲಿ ಯೋಜನಾ ಅಂತ ಹೇಳಿ ನನ್ನ ಗ್ರೂಪಲ್ಲಿ ಕೆಲವೊಂದು ಮಾಹಿತಿ ಹಾಕಿದ್ದೀನಿ ನಿಮಗೆ, ಆ್ಯಪ್ ಲಿಂಕು ಮತ್ತು ರಿಲೇಟೆಡ್ ಸರ್ಕ್ಯುಲರ್ಸ್ ಎಲ್ಲನೂ. ಸೊ ಈ ಸ್ಕೀಮ್ ಏನು ಮತ್ತು ನಾವೇನು ಕೆಲಸ ಮಾಡಬೇಕು ಅನ್ನೋದನ್ನ ಟ್ರೈನಿಂಗ್ ಮಾಡ್ತಾರೆ. ನಿಮಗೆ ಏನಾದರೂ ಕ್ವಶನ್ಸ್ ಇತ್ತಂದರೆ ದಯವಿಟ್ಟು ಲಾಸ್ಟಲ್ಲಿ ನೋಟ್ ಮಾಡ್ಕೊಳ್ಳಿ, ಲಾಸ್ಟಲ್ಲಿ ನೀವು ಕೇಳಿ, ನಾನೇ ಆನ್ಸರ್ ಮಾಡ್ತೀನಿ.
Thank you Mahantesh sir. So ಎಲ್ಲ VLEsಗೂ ನಮಸ್ಕಾರ. ಸೊ ನಾನೀಗ ಸ್ಕ್ರೀನ್ ಶೇರ್ ಮಾಡ್ತೀನಿ. ಸರ್, ಸ್ಕ್ರೀನ್ ವಿಸಿಬಲ್ ಇದೆ ಅಲ್ಲ ಸರ್? ಶೇರ್ ಆಗಿದೆ?
ಹಾಂ, ವಿಸಿಬಲ್.
ಹೌದು. ಸೊ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಈ ಒಂದು VC ಉದ್ದೇಶ ಬಂದ್ಬಿಟ್ಟು ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಸೊ ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಸೊ ಯೋಜನೆ ಬಂದ್ಬಿಟ್ಟು PM Surya Ghar Muft Bijli Yojana ಅಂತ. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಇದು subsidy ಸ್ಕೀಮ್. ಸೊ ಅಂದರೆ ಮನೆಯ ಮೇಲ್ಛಾವಣಿ ಮೇಲೆ ಸೋಲಾರ್ ಪ್ಯಾನಲ್ಸ್ ಪ್ಲಾಂಟ್ಸ್ಗಳನ್ನ ಇನ್ಸ್ಟಾಲ್ ಮಾಡ್ತಾರೆ. ಸೊ ಇದ್ರ ಉದ್ದೇಶ ಬಂದ್ಬಿಟ್ಟು ಸೊ 300 ಯೂನಿಟ್ಸ್ವರೆಗೂ ಫ್ರೀ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಬೇಕು ಅಂತ ಸೊ ಇದ್ರ ಈ ಸ್ಕೀಮ್ನ ಉದ್ದೇಶ ಇದೆ. ಸೊ ಈ ಸ್ಕೀಮ್ ಏನು, ಹೇಗೆ ವರ್ಕ್ ಆಗುತ್ತೆ ಮತ್ತು ಏನು ಮಾನದಂಡಗಳಿದ್ದಾವೆ, ಸೊ ಅದನ್ನು ಚರ್ಚೆ ಮಾಡೋಣ. ಸೊ ಆಮೇಲೆ CSC VLEಗಳ ಪಾತ್ರ ಏನು ಈ ಸ್ಕೀಮಲ್ಲಿ, ಸೊ ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡೋಣ. ಸೊ ಈ ಸ್ಕೀಮ್ ಏನಿದೆ, subsidy for residential household. So ಈ ಸ್ಕೀಮು ಕಮರ್ಷಿಯಲ್ ಹೌಸ್ ಹೋಲ್ಡ್ಸ್ಗಳಿಗೆ ಅಥವಾ ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳಿಗೆ ಅಪ್ಲಿಕೇಬಲ್ ಆಗಲ್ಲ. ಸೊ ಇದು ಬಂದು ಮನೆ ರೆಸಿಡೆನ್ಷಿಯಲ್ ಏನು ಹೌಸ್ ಹೋಲ್ಡ್ಸ್ ಇರುತ್ತಲ್ಲ, ಸೊ ಅದಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, suitable roof top solar plants capacity for household. So ಈಗ ಒಂದು ಮನೆಯಲ್ಲಿ ಅವರೇಜ್ ಆಗಿ 0 to 150 ಯೂನಿಟ್ಸ್ನ ಯೂಸ್ ಮಾಡ್ತಾ ಇದ್ರೆ, ಸೊ ಅವರಿಗೆ 1ರಿಂದ 2 kilo watt solar plant capacity ಇರೋದನ್ನ ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದಕ್ಕೆ ಅವರಿಗೆ ಸೊ ಕೇಂದ್ರ ಸರ್ಕಾರದ ಕಡೆಯಿಂದ 30,000ವರೆಗೂ ಒಂದು subsidy ಸಪೋರ್ಟ್ ಸಿಗುತ್ತೆ. ಸೊ ಅವರು 2 to 3 kilo watts capacity ಉಳ್ಳ ಒಂದು ಸೋಲಾರ್ ಪ್ಲಾಂಟ್ಸ್ನ ಇನ್ಸ್ಟಾಲ್ ಮಾಡ್ತಾರೆ ಅಂದರೆ, ಸೊ ಅವರಿಗೆ 60 to 78,000ವರೆಗೆ ಒಂದು subsidy ಸಪೋರ್ಟ್ ಸಿಗುತ್ತೆ. ಸೊ ಅಬೌಟ್ 3 ಕಿಲೋ ವ್ಯಾಟ್ಸ್ ಅಂದರೆ 300 ಯೂನಿಟ್ಸ್ಗಿಂತ ಅಧಿಕ ಯೂಸ್ ಮಾಡ್ತಾರೆ ಅಂದರೆ, ಸೊ ಅವರಿಗೆ maximum 78,000 subsidy support government ಕಡೆಯಿಂದ ಸಿಗುತ್ತೆ.
ಸೊ ಇಲ್ಲಿ ನೋಡ್ಬೋದು ನೀವು, 1 ಕಿಲೋ ವ್ಯಾಟ್ಸ್ ಏನಿದೆ ಅದಕ್ಕೆ 30,000 subsidy ಸಪೋರ್ಟ್. 2 kV ಏನಿರುತ್ತೆ, ಸೊ ಅದಕ್ಕೆ 60,000. 3 kV ಏನಿರುತ್ತೆ ಅದಕ್ಕೆ ಅವರು ಸೊ 18,000 ಅಡಿಷನ್ ಮಾಡಿಬಿಟ್ಟು ಟೋಟಲ್ ಕ್ಯಾಪ್ ಲಿಮಿಟ್ ಬಂದು 78,000ವರೆಗೂ ಸೊ ಅವರು subsidy ಸಪೋರ್ಟನ್ನು ಗೌರ್ಮೆಂಟ್ ಕಡೆಯಿಂದ ಒದಗಿಸ್ತಾರೆ. ಸೊ ಇಲ್ಲಿ ನೀವು ವೆಬ್ಸೈಟ್ ನೋಡ್ಬೋದು, ನಾನು ವೆಬ್ಸೈಟ್ ಕೂಡ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಇದು ಒಂದು Ministry of New and Renewable Energy, so ಆ ಒಂದು ಮಿನಿಸ್ಟ್ರಿಗೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ VLE ಅವರ ಕೆಲಸ ಏನಂದ್ರೆ, ಯಾರು ಈ ಸ್ಕೀಮನ್ನ ಇಚ್ಛೆ ಪಡ್ತಾರೆ ಅಲ್ವಾ, ಸೊ ಅವರನ್ನ ನೀವು ಎನ್ರೋಲ್ ಮಾಡ್ಬೋದು. ಸೊ ಎನ್ರೋಲ್ ಮಾಡಲಿಕ್ಕೆ ಒಂದು ಆ್ಯಪ್ ಅನ್ನು ಕೊಟ್ಟಿದ್ದಾರೆ. ಸೊ ಆಂಡ್ರಾಯ್ಡ್ ಆ್ಯಪು, ಸೊ ಅದಕ್ಕೆ ಯೂಸರ್ ನೇಮ್ ಪಾಸ್ವರ್ಡ್ಗಳಿರ್ತವೆ. ಸೊ ನಿಮ್ಗೆ ಆಲ್ರೆಡಿ CSC VLEಗಳಿಗೆ ನಿಮಗೆ ತುಂಬ ಜನ ಅಪ್ರೋಚ್ ಮಾಡಿರ್ಬೋದು, ನಿಮ್ಮದೇ ಆದ ಒಂದು ಕಸ್ಟಮರ್ ಬೇಸ್ ಇರುತ್ತೆ. ಸೊ ಈ ಸ್ಕೀಮ್ ಬಗ್ಗೆನೂ ಕೇಳಿರ್ಬೋದು ಅವರು, ಏನು ಯೋಜನೆ. ಸೊ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಸೊ ಅವರ ಸರ್ವೆ ಆ್ಯಪ್ ಆಗಿರೋದ್ರಿಂದ ಅವ್ರ ಸ್ಥಳಕ್ಕೆ ಹೋಗ್ಬಿಟ್ಟು ಸೊ ಮಾಹಿತಿಗಳನ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅದು ಮತ್ತೆ ಜಿಯೋ ಟ್ಯಾಗ್ ಇರುತ್ತೆ. ಈ ಡಾಟಾ ಏನಾಗುತ್ತೆ ಅಂದರೆ ಇಂಟ್ರೆಸ್ಟೆಡ್ ಡಾಟಾ ಸೊ ಇಲಾಖೆಗೆ ಹೋಗುತ್ತೆ, NIC department ಹೋಗ್ಬಿಟ್ಟು. ಸೊ ಎರಡನೇ ಹಂತದಲ್ಲಿ ವೆರಿಫಿಕೇಶನ್ ಆಗುತ್ತೆ. ಸೊ ತದನಂತರ ಏನು ಮಾಡ್ತಾರೆ, ಈ ಸ್ಕೀಮಿಗೆ ಒಂದು ಅಥರೈಸ್ಡ್ ವೆಂಡರ್ಸ್ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಸೋಲಾರ್ ಪ್ಲಾಂಟ್ಸ್ಗಳನ್ನ ಇನ್ಸ್ಟಾಲೇಷನ್ ಅಥವಾ ಇನ್ಸ್ಪೆಕ್ಷನ್ ಮಾಡ್ತಾರೆ, ಹೇಗೆ ಇನ್ಸ್ಟಾಲ್ ಮಾಡ್ಬೋದು ಹೇಗೆ ಅಂತ. ಸೊ ಈ ಹಂತದಲ್ಲಿ ಇದು ಅಂದ್ರೆ ನಮಗಿರೋ ಮಾಹಿತಿ ಪ್ರಕಾರ ಈ ರೀತಿ ಹಂತವಾಗಿ ವರ್ಕ್ ಆಗುತ್ತೆ. ಸೊ ನಮ್ಮ CSC VLEಗಳ ಕೆಲಸ ಏನಂದ್ರೆ, ಯಾರು ಇಂಟ್ರೆಸ್ಟೆಡ್ ಇರ್ತಾರೆ ನೋಡಿ, ಸೊ ಅವರನ್ನ ಅವರ ಸರ್ವೆ ಮಾಡೋದು. ಸೊ ಆ್ಯಪ್ ಲಿಂಕ್ನ ಶೇರ್ ಮಾಡ್ತೇವೆ ನಾವು. ಇಲ್ಲಿ ನೋಡ್ಬೋದು, scope for CSC VLEs ಅಂತ ಇರುತ್ತೆ. So enumeration of household interested in installing solar roof top under PM Surya Ghar scheme ಅಂತ ಇದೆ. ಸೊ ಈಗ ನಾನು ಮೊಬೈಲಲ್ಲಿ ನಿಮಗೆ ಡೆಮೋ ತೋರಿಸ್ತೀನಿ. ಮೊಬೈಲ್ ಲಾಗಿನ್ ಆಗಬೇಕು. ಸೊ ಒಂದು
ಓಕೆ, ಸೊ ನೀವು ನೋಡ್ಬೋದು ಇಲ್ಲಿ QRT PM Surya Ghar ಅಂತ ಇದೆ. ಸೊ ನಾನು ಕ್ಲಿಕ್ ಮಾಡಿದ್ದೀನಿ. ಸೊ ನೋಡ್ಬೋದು ನೀವು ಇಲ್ಲಿ ಸ್ಟಾರ್ಟ್ ಸರ್ವೆ ಅಂತ ಬಟನ್ ಇರುತ್ತೆ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇದು ಆಲ್ರೆಡಿ ಲಾಗ್ಡ್ ಇನ್ ಆಗಿದೆ. ಸೊ ಲಾಗಿನ್ ID ಏನಿರುತ್ತೆ ನಿಮ್ಮ CSC ID, password ಬಂದ್ಬಿಟ್ಟು ನಿಮ್ಮ ರಿಜಿಸ್ಟರ್ಡ್ ಫೋನ್ ನಂಬರ್ ಇರುತ್ತೆ. ಸೊ ಅದು ಆಲ್ರೆಡಿ ಏನಾದರೂ ಸಮಸ್ಯೆ ಬರ್ತಾ ಇದ್ರೆ ಸೊ ಅದಕ್ಕೊಂದು ಆನ್ ಗೂಗಲ್ ಲಿಂಕ್ ಮಾಡಿಬಿಟ್ಟು ಎರರ್ನ ರಿಸಾಲ್ವ್ ಮಾಡ್ಕೊಡ್ತೀವಿ. ಸೊ ಈಗ ನೀವು ಸ್ಥಳಕ್ಕೆ ಹೋಗ್ತೀರಾ. ಸೊ ಏನೇನು ಡಾಟಾನ ಕ್ಯಾಪ್ಚರ್ ಮಾಡಬೇಕು ಅನ್ನೋದು ನೋಡೋದಾದ್ರೆ, ಪ್ರಥಮವಾಗಿ ಮೊಬೈಲ್ ನಂಬರು.
ಸೊ ಆಮೇಲೆ ಒಂದು OTP ಕೇಳುತ್ತೆ. ಸೊ ಅದನ್ನ ಸೆಂಡ್ OTP ಅಂತ ಮಾಡಿಬಿಟ್ಟು ನೀವೆಲ್ಲಿ ಸರ್ವೆ ಮಾಡ್ಲಿಕ್ಕೆ ಹೋಗಿರ್ತೀರಲ್ವ, ಯಾರು ಇಂಟ್ರೆಸ್ಟೆಡ್ ಇರ್ತಾರೆ ಆ ಡಾಟಾನ ಸೊ OTPನ ಫಿಲ್ ಮಾಡ್ತೀರಾ. ಸೊ ನೆಕ್ಸ್ಟ್ ಎರಡನೇ ಕ್ವಶನ್ ಬಂದ್ಬಿಟ್ಟು, whether the customer is interested in solar installation under PM Surya Ghar Muft Bijli Yojana. ಅಂದ್ರೆ ಇವರು ಕನ್ಸ್ಯೂಮರು ಅವ್ರಿಗೆ ಇಂಟ್ರೆಸ್ಟ್ ಇದೆ ಈ ಸ್ಕೀಮಲ್ಲಿ ಸೋಲಾರ್ ಪ್ಯಾನಲ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ಅಂತ ಕ್ವಶನ್ ಕೇಳಿರುತ್ತೆ. Yes or no. So ನೀವು ಅವರೇನಾದ್ರೂ ಇಲ್ಲ ಅಂತ ಹೇಳ್ತಾ ಇದ್ರೆ ನೀವು ಅದನ್ನ ಸರ್ವೆ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದು ಡಾಟಾ ನಮ್ಗೆ ಯೂಸ್ ಆಗಲ್ಲ. ಸೊ ಓನ್ಲಿ ಇಂಟ್ರೆಸ್ಟೆಡ್ ಇರೋದು ಯಾರು ಇರ್ತಾರೆ ನೋಡಿ, ಸೊ ಅವ್ರನ್ನ ನೀವು ಸರ್ವೆ ಮಾಡ್ಬೋದು. ಸೊ ನೆಕ್ಸ್ಟ್ ಮೂರನೇ ಕ್ವಶನ್ ಬಂದ್ಬಿಟ್ಟು, is concrete roof top or other space available for solar installation? ಅಂದ್ರೆ ಮೇಲ್ಛಾವಡಿ ಮನೆ ಅಂದ್ರೆ ಇನ್ಸ್ಟಾಲ್ ಮಾಡ್ಲಿಕ್ಕೆ ಜಾಗ ಸೂಕ್ತವಾಗಿದೆಯಾ ಅಂದ್ರೆ ನೀವು ಸರ್ವೆ ಹೋಗಿದ್ದೀರ ಒಂದು ಮನೆಗೆ, ಸೊ ಆ ಜಾಗ ಸೂಕ್ತವಾಗಿದೆ ಅನ್ನೋದಾದ್ರೆ ಎಸ್ ಅಂತ ಕೊಡ್ಬೇಕು. ಸೊ ಆಮೇಲೆ ನಾಲ್ಕನೇ ಕ್ವಶನ್, ಅಪಾರ್ಟ್ಮೆಂಟ್ ಓನ್ ಅಥವಾ ರೆಂಟೆಡ್ ಅಂತ ಕೇಳಿದೆ. ಇಲ್ಲಿ ಇನ್ಫಾರ್ಮೇಶನ್ ಅನ್ನ ನೀವು ಫಿಲ್ ಮಾಡಬೇಕು. ಮತ್ತೆ ರೂಫ್ ಟಾಪ್ ಓನ್ಡ್ ಅಥವಾ ಶೇರ್ಡ್, ಸೊ ಈ ಡೀಟೇಲ್ ನೀವು ಫಿಲ್ ಮಾಡಬೇಕಾಗುತ್ತೆ. ನೀವು ಅವ್ರ ಹತ್ರ ಓನರ್ಸ್ ಹತ್ರ ಕೇಳ್ತೀರಾ, ನೀವು ಕೇಳ್ಬಿಟ್ಟು ಮಾಹಿತಿನ ಎಂಟರ್ ಮಾಡ್ತೀರಾ. ನೆಕ್ಸ್ಟ್ ಕನ್ಸ್ಯೂಮರ್ ನೇಮು, ಸೊ ಅವರ ಹೆಸರನ್ನ ಫಿಲ್ ಮಾಡ್ತೀರಾ. ನೆಕ್ಸ್ಟ್ ಸ್ಟೇಟು ಕರ್ನಾಟಕ, ಜಿಲ್ಲೆ ಬಂದು ಮೈಸೂರು. ಸೊ ನೋಡಿ ಇಲ್ಲಿ ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನಿಗಳಿದಾವೆ. ಸೊ ಬೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್, ಹೆಸ್ಕಾಮ್, ಚೆಸ್ಕಾಮ್, ಯಾವ್ದು ಡೇಟಾ ಅಂತ ಇರುತ್ತಲ್ವ ನೀವು ಫಿಲ್ ಮಾಡ್ತೀರಾ. So next consumer number, so ಇದು ಅವ್ರ ಎಲೆಕ್ಟ್ರಿಸಿಟಿ ಬಿಲ್ ಅಲ್ಲಿ ಇರುತ್ತೆ. ಸೊ ಆ ಬಿಲ್ ಅನ್ನ ಎಂಟ್ರಿ ಮಾಡ್ತೀರಾ. ಮತ್ತೆ upload your electricity bill any from the past 6 months, ಒಂದು 6 ತಿಂಗಳ ಇದ್ರದ್ದು ಏನಿರುತ್ತಲ್ವ ಅದನ್ನ ಫೋಟೋವನ್ನ ಮಾಡ್ತೀರಾ. So next approximate area available for the solar installation ಅಂತ ಇದೆ, ಇನ್ ಸ್ಕ್ವೇರ್ ಫೀಟ್ಸ್ ಅಲ್ಲಿ ಇದೆ. ಸೊ ಒಂದು ಅಪ್ರಾಕ್ಸಿಮೇಟ್ ಏನು ಅಂದ್ರೆ ನೀವು ಹೋದಾಗ ಅಲ್ಲಿ ನಿಮ್ಗೆ ಮಾಹಿತಿ ಗೊತ್ತಾಗುತ್ತೆ. ಸೊ ಆಮೇಲೆ photo of concrete roof top ಅಂದ್ರೆ ಮೇಲ್ಛಾವಣಿ ಮತ್ತೆ other area where solar panel can be installed, ಅಂದ್ರೆ ಎಲ್ಲ ಅವ್ರು ಇನ್ಸ್ಟಾಲ್ ಮಾಡ್ಲಿಕ್ಕೆ ಇದು ಮಾಡ್ತಾರಲ್ಲ ಅದ್ರದ್ದೊಂದು ಫೋಟೋ ಅಪ್ಲೋಡ್ ಮಾಡಿ. ಸೊ ನೆಕ್ಸ್ಟ್ ಕ್ಯಾಪ್ಚಾ ಕೋಡ್ ಅನ್ನ ಎಂಟ್ರಿ ಮಾಡಿ. ಸೊ ಇಲ್ಲಿ ಟಿಕ್ ಮಾರ್ಕ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ಸೊ ಸಬ್ಮಿಟ್ ಅನ್ನು ಕೊಡೋ ಸಂದರ್ಭದಲ್ಲಿ ಸೊ ಎರಡು ಅಂಶಗಳನ್ನ ಗಮನಿಸಬೇಕು. ಒಂದು ಇಂಟರ್ನೆಟ್ ಆನ್ ಇರಬೇಕು, ಮತ್ತೆ ನಿಮ್ಮ ಮೊಬೈಲ್ GPS on ಇರಬೇಕು. ಸೊ ಅವಾಗ ಅದು ಜಿಯೋ ಟ್ಯಾಗ್ಡ್ ಲೊಕೇಶನ್ ಅಂದ್ರೆ ಅದು ಕ್ಯಾಪ್ಚರ್ ಆಗುತ್ತೆ, ಅದು ಸಬ್ಮಿಟ್ ಆಗುತ್ತೆ. ತದನಂತರ ನೋಡಿ ಇಲ್ಲಿ 1 ಅಂತ ಬರುತ್ತೆ ಸರ್ವೆ. ನೀವೇನಾದ್ರೂ GPS on ಮಾಡ್ಕೊಂಡಿಲ್ಲ ಅಂದ್ರೆ ಸೊ ಅದು 0ನೇ ಉಳಿಯುತ್ತೆ.
ಸೊ ಇದನ್ನ ಆ್ಯಪ್ ಲಿಂಕ್ನ ಮತ್ತೆ ಇದನ್ನ ಮಹಾಂತೇಶ್ ಸರ್ ನಿಮಗೆ ಗ್ರೂಪಲ್ಲಿ ಶೇರ್ ಮಾಡ್ತಾರೆ.
Okay sir, thank you sir. ಯಾರಿಗಾದ್ರೂ ಡೌಟ್ ಇದೆಯಾ ಸರ್ವೆ ಪಾರ್ಟು ಮತ್ತೆ ಸ್ಕೀಮ್ ಬಗ್ಗೆ? ಏನಾದರೂ ಡೌಟ್ ಇದ್ರೆ ದಯವಿಟ್ಟು ಕೇಳಿ, ಒಬ್ಬೊಬ್ಬರೇ ಕೇಳಿ, ಆನ್ಸರ್ ಮಾಡಿ.
Hello sir.
ಹಾಂ ಹೇಳಿ ಸರ್.
ಸರ್, ಇದು 1 ಕಿಲೋ ಟ್ಯಾಕ್ಸ್ ಬೇಕಾದ್ರೆ ಅಮೌಂಟ್ ಎಷ್ಟಾಗ್ಬೋದು ಸರ್ ಇದಕ್ಕೆ?
1 ಕಿಲೋ ವ್ಯಾಟ್ ಇನ್ಸ್ಟಾಲ್ ಮಾಡಿಸ್ಲಿಕ್ಕೆ ಅಟ್ ಕರೆಂಟ್ಲಿ ಹೇಳ್ಬೇಕಂದ್ರೆ ಸರ್ ನಿಮಗೆ 1 ಲಕ್ಷದಿಂದ 1,20,000 ತನಕ ಆಗುತ್ತೆ ಸರ್.
ಹಾಂ, ಓಕೆ ಓಕೆ ಓಕೆ, ಸರಿ ಸರ್, ಆಯ್ತು.
ಅದ್ರಲ್ಲಿ ಏನೋ ಮೋನೋ ಮತ್ತೆ ಏನೋ ಡಿವಿಷನ್ ಇದೆ ಅಂತೆ, ಮೋನೋ ಕ್ರಿಸ್ಟಲ್ ಈ ಥರ ಏನೋ ನಾವು ಕೇಳ್ಕೊಂಡಾಗೆ.
ಹಾಂ, ಓಕೆ ಸರ್.
ಸೊ ಈಗ ನೀವು ಅಪ್ರಾಕ್ಸಿಮೇಟ್ಲಿ 1 ಲಕ್ಷದಿಂದ 1,20,000 ಆಗ್ಬೋದು ಅಂತ ಅನ್ಕೊಳ್ಳಿ. ಸೊ ಇದು it's like of a shared model sir.
ಹಾಂ,
ಈಗ 60% ಆಫ್ the amount ಅನ್ನ ಗೌರ್ಮೆಂಟ್ ಅವ್ರು ಪ್ರೊವೈಡ್ ಮಾಡ್ತಾರೆ, 40% ನೀವು ಇನ್ವೆಸ್ಟ್ ಮಾಡಬೇಕು.
okay, ಹೌದು
It's like any other government project ತರ. ಮೊದಲು ನೀವು ಅದನ್ನ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಆಮೇಲೆ ನಿಮಗೆ ಆ ಸಬ್ಸಿಡರಿ ಅಮೌಂಟ್ ಏನಿರುತ್ತೆ ಅದನ್ನ ನಿಮಗೆ ಪ್ರೊವೈಡ್ ಮಾಡ್ತಾರೆ ಗೌರ್ಮೆಂಟ್.
ಸರ್. ಈಗ ಅದಕ್ಕೆ 1.20 ಆದರೆ ನಮಗೆ ಎಷ್ಟು ಮೈನಸ್ ಆಗುತ್ತೆ ಸರ್ ಅದರಲ್ಲಿ ನಮಗೆ ಅಮೌಂಟು?
ಯಾವ್ದ್ರಲ್ಲಿ ಸರ್?
ಸರ್, ಈಗ ಅದು ಈಗ ಸರ್, ಈಗ ಅದನ್ನು 1.20 ಇನ್ಸ್ಟಾಲ್ಮೆಂಟ್ ಮಾಡ್ಸೋಕೆ ಕೊಟ್ಟರೆ ನಾವು ಅಮೌಂಟ್ನಾಗ ಅವ್ರಿಗೆ ನಮಗೆ ಸರ್, ನಮಗೆ ಯಾವಾಗ ಬರುತ್ತೆ ವಾಪಸ್ ನಿಮ್ಮ ಇದ್ರದ್ದು ಅಂತ subsidy ಯಾವಾಗ ಬರುತ್ತೆ?
ಹಾಂ ಕರೆಕ್ಟ್ ಸರ್. ಅಮೌಂಟ್ ಅದೇ Subsidy ಅಮೌಂಟ್ ಸರ್, ಅದು ವೆರಿಫಿಕೇಶನ್ ಆಗಬೇಕು. ಇವಾಗ ನೀವು ಒಂದು ಗ್ರಾಂಟ್ ಒಂದು ಮನೆ ಅಪ್ಲಿಕೇಶನ್ಸ್ ಹಾಕಿದ್ರೆ ನಿಮಗೆ ಜಿಯೋ ಟ್ಯಾಗ್ದು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತಾರೆ ಗೊತ್ತಾ, ಸ್ಟೇಜ್ ಬೈ ಸ್ಟೇಜ್ ಕಂಪ್ಲೀಟ್ ಆದ್ಮೇಲೆ ಬೇಸ್ಮೆಂಟ್ ಆದ್ಮೇಲೆ ಇಷ್ಟು, ಲಿಂಟಲ್ ಆದ್ಮೇಲೆ ಇಷ್ಟು, ಫುಲ್ ರೂಫ್ ಟಾಪ್ ಆದ್ಮೇಲೆ.
ಓಕೆ ಓಕೆ, ಹಾಂ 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 ಸರ್, ಹೌದು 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 ಸರ್, ಹೌದು ಹೌದು ಹೌದು.
ಸೊ ಅದೇ ತರ ಇದು ಸ್ಟೇಜ್ ಬೈ ಸ್ಟೇಜ್ ಕ್ಯಾಪ್ಚರ್ ಮಾಡ್ಕೋತಾರೆ. ಈಗ ನಾವು ಕರೆಂಟ್ಲಿ ಮಾಡ್ಬೇಕಾಗಿರೋದು ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಅವ್ರ ಡೇಟಾನ ಕ್ಯಾಪ್ಚರ್ ಮಾಡಬೇಕು ನಮ್ಮ ಮೊಬೈಲ್ ಆ್ಯಪ್ ಮುಖಾಂತರ.
ಓಕೆ ಓಕೆ, ಹಾಂ,
ಸೊ ಆ app ಮುಖಾಂತರ ಮಾಡಿದ್ರೆ ನಿಮಗೆ 25 ರೂಪಾಯಿ ಗೌರ್ಮೆಂಟ್ ಇಂದ ಕೊಡ್ತಾ ಇದ್ದಾರೆ ಕ್ಯಾಪ್ಚರ್ ಮಾಡ್ಲಿಕ್ಕೆ.
okay
It is same like ಈಗ ನೀವು ಈಗ ವೆಬ್ಸೈಟ್ ಅಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಎರಡು ಅಪ್ಲಿಕೇಶನ್ ಸಿಮಿಲರ್ ಇದೆ.
okay
so ನೀವು ಆ್ಯಪ್ ಮುಖಾಂತರ ಮಾಡೋದಕ್ಕೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ may be shortage of timing ಇರ್ಬೋದು ಅಥವಾ ಟೈಮ್ ಇರ್ಬೋದು, ಏನೋ ಕಾರಣ ಇರ್ಬೋದು.
okay okay sir, ಈಗ
ಸೊ ಬೇಗ ಇದು ಅವೇರ್ನೆಸ್ ಆಗಲಿ ಅನ್ನೋ ಕಾರಣಕ್ಕೆ ಡೋರ್ ಟು ಡೋರ್ ವಿಸಿಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಷ್ಟೇ ಆ್ಯಪ್ ಮುಖಾಂತರ.
ಓಕೆ ಸರ್, ಈಗ ಸರ್ ಇದನ್ನು
ಅದು ಸ್ಪೆಷಲಿ ಪ್ರಾವಿಷನ್ ಫಾರ್ CSC.
Sir, ಈಗ ಇದನ್ನ ನಮ್ಮ ಮನೆಗೆ ಹಾಕ್ಸ್ಕೊಬೇಕು ಸರ್. ಫಸ್ಟ್ ನಮ್ಮ ಮನೆಗೆ ಹಾಕ್ಸ್ಕೊಬೇಕು ಇದನ್ನ, ಅದಕ್ಕೆ ಕೇಳಿದ್ದೀನಿ ಫಸ್ಟ್ ನಾವೇ.
Correct sir, correct. ನೀವು ರಿಜಿಸ್ಟರ್ ಮಾಡಿ ಸರ್. ಈಗ ಇದು ನೀವು ಡೇಟಾ ಏನ್ ಫೀಡ್ ಮಾಡ್ತೀರಲ್ಲ, ಇಂಟ್ರೆಸ್ಟೆಡ್ ಇರೋರು ಫೀಡ್ ಮಾಡ್ಬೋದು ಅಂತ ಇದೆ, ಓಕೆನಾ?
ಹಾಂ ಹಾಂ, ಸರಿ ಸರ್, ಓಕೆ ಓಕೆ,
ನೆಕ್ಸ್ಟ್ ಲೆವೆಲ್ ಅಲ್ಲಿ ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಿಮ್ಗೆ ಇದು ಏನು ಸೆಟ್ ಆಗ್ಲಿಲ್ಲ, ಆಗ್ತಾ ಇಲ್ಲ ನಿಮ್ಮ ಕಾಸ್ಟ್ ಆಫ್ ಲಿಮಿಟ್ ಅಲ್ಲಿ, ಅದು ನೋಡೋಣ, ಫರ್ದರ್ ಲೆವೆಲ್ ರಿಜೆಕ್ಷನ್ಸ್ ಅವಕಾಶ ಇರುತ್ತೆ.
ಓಕೆ.
ಬಟ್ ಇಂಟ್ರೆಸ್ಟೆಡ್ ಇರೋರು ಆಗ್ಬೇಕು ಮೇಯ್ನ್.
ಹಾಂ, ಇಲ್ಲ ಸರ್, ಇದೆ.
ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ ಹೇಳ್ಬಿಡ್ತೀನಿ ನೀವು ಕೇಳಲಿಕ್ಕೆ ಮುಂಚೆ. ಇದು ಮನೆ ನೀವು ಸರ್ವೆ ಮಾಡೋ ಟೈಮಲ್ಲಿ 2-3 ಅಂಶ ವೆರಿ ಇಂಪಾರ್ಟೆಂಟ್.
ಹಾಂ, ಹೇಳಿ ಸರ್.
ಒಂದು, ಕಾಂಕ್ರೀಟ್ ರೂಫ್ ಟಾಪ್ ಇರಬೇಕು, ಯಾಕಂದ್ರೆ ಸೋಲಾರ್ ಪ್ಯಾನಲ್ ಅದು ಯೂನಿಟ್ ಇನ್ಸ್ಟಾಲ್ ಮಾಡ್ಬೇಕಂದ್ರೆ ಸ್ವಲ್ಪ ಸ್ಟ್ರೆಂತ್ ಇರ್ಬೇಕಾಗುತ್ತೆ ಒಂದು.
ಹಾಂ ಹಾಂ, ಹೌದು ಸರ್, ಹೌದು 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 ಸರ್,
ಸೊ ನಂತರ ಮನೆ ಪಕ್ಕದಲ್ಲಿ ಜಾಗ ಇದ್ರೂ ಕೂಡ ನಡೆಯುತ್ತೆ, ಬಟ್ ಅವ್ರದ್ದೇ ಆಗಿರ್ಬೇಕು, ಓಕೆನಾ?
ಹೌದು. ಹಾಂ, ಇಲ್ಲ ಸರ್, ಸರ್ ನಮ್ಮ ಮನೆ ಮೇಲ್ಗಡೆ ಇದೆ ಸರ್, ಮೇಲ್ಗಡೆ ಇದೆ.
ಸೊ
ಹಾಂ.
ಮೇಲೆ ಓಕೆ. ಇದು ಎರಡು ಕಂಡೀಷನ್ ವೆರಿ ಇಂಪಾರ್ಟೆಂಟು. ಈಗ ಆಸ್ ಆಫ್ now rented ಕೂಡ ಇದೆ, ರೆಂಟೆಡ್ ಹೌಸಸ್ ಕೂಡ ತಗೊಳುತ್ತೆ, ಅದು ಆಪ್ಷನ್ ಇದೆ, ಓನ್ ಹೌಸ್ ರೆಂಟ್ ಹೌಸ್ ಅಂತ.
ಹಾಂ, ಓಕೆ ಸರ್, ಆಯಿತು. ಓಕೆ.
You can apply further.
ಹ್ಞೂ.
ಅದು ಇನ್ಸ್ಟಾಲ್ ಮಾಡುವ ಟೈಮಲ್ಲಿ ಅವ್ರದ್ದು ರೆಂಟ್ ಅಗ್ರಿಮೆಂಟ್ ಈ ಥರದ್ದೆಲ್ಲ ಕಲೆಕ್ಟ್ ಮಾಡ್ಕೋತಾರೆ. ಅದು ಇಂಪ್ಲಿಮೆಂಟಿಂಗ್ ಏಜೆನ್ಸಿದು ಕೆಲಸ ಇದೆ.
ಓಕೆ.
ಸೊ ನಮ್ಮದು ಅಪ್ಲಿಕೇಶನ್ ಹಾಕಿ ಇಷ್ಟು ನಂಬರ್ ಆಫ್ ಪರ್ಸನ್ಸ್ ಇಂಟ್ರೆಸ್ಟೆಡ್ ಇದೆ ಅಂತ ಹೇಳ್ಬಿಟ್ಟು ಮಾಹಿತಿ ಕೊಡೋದಷ್ಟೇ ನಮ್ಮ ಕೆಲಸ ಇದೆ CSC.
ಓಕೆ. ಅದೇ ಸರ್, ಈಗ ಫಸ್ಟ್ ನಾವೇ ಹಾಕ್ಸ್ಕೊಂಬಿಟ್ರೆ ನಮಗೆ ಸರ್ ಆಲ್ರೆಡಿ ಬೇಕು ನಮ್ಗೆ, ಈಗ ಅದು ನಮ್ಮ ಮನೆಗೇನೆ ಬೇಕು, ಹಾಕೊಂಬಿಟ್ರೆ.
ಎಸ್ ಸರ್, ಹಾಕೊಳ್ಳಿ ಸರ್, ಅಪ್ಲಿಕೇಶನ್ ಹಾಕಿ ಹಾಕಿ ಹಾಕಿ.
Okay sir, okay, thank you sir, ಆಯ್ತು.
ಹಾಗೆ ನಿಮ್ಮ ಊರಲ್ಲಿ ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಹೇಳಿ, ಅವ್ರಿಗೂ ಮಾಹಿತಿ ಕೊಡಿ, ಅವ್ರಿಗೂ ಮಾಹಿತಿ ಕೊಡಿ.
Sir.
Sir, ಈಗ ಸರ್ ನಮ್ಮ ಸರ್ ನಾವು ಒಂದ್ಸಲ ಹಾಕ್ಸ್ಕೊಂಬಿಟ್ರೆ ನಮ್ಮದು ಬೇರೆ ಎಲ್ಲ ಹಾಕ್ಸ್ತಾರೆ ಸರ್, ಸುಮಾರು ಜನ ಹಾಕ್ತಾರೆ ಸರ್.
ಇನ್ನೊಂದು ಮಾಂತೇಶ್ ಸರ್, ಇನ್ನೊಂದು ಪಾಯಿಂಟ್ ಆ್ಯಡ್ ಮಾಡ್ಬೇಕಲ್ಲಿ ಸರ್. ಅಲ್ಲಿ ನೀವು ಮಂಜು ಸರ್, ನನ್ನ ಹೆಸರು ವಿನೋದ್ ಅಂತ, ಡಿಸ್ಟ್ರಿಕ್ಟ್ ಮ್ಯಾನೇಜರು ಮೈಸೂರು.
ಹಾಂ ಹಾಂ ಸರ್, ಹೇಳಿ ಸರ್. ಹಾಂ ಹೇಳಿ. ಹಾಂ, ಓಕೆ, ಹೇಳಿ ಸರ್, ಹೇಳಿ ಸರ್.
ಅಲ್ಲಿ ನೀವು ಮನೆಗೆ ಹಾಕ್ಸ್ಕೊಂಡಾದ್ಮೇಲೆ ನಿಮ್ಗೆ ಎಷ್ಟು ಯೂಸ್ ಆಗುತ್ತೆ ಕರೆಂಟು ಅಷ್ಟು ಯೂಸ್ ಮಾಡಿಕೊಂಡು ಮಿಕ್ಕಿದ ಕರೆಂಟ ಬೇಕಾದ್ರೆ ನೀವು ಗೌರ್ಮೆಂಟ್ಗೂ ಪ್ರೊವೈಡ್ ಮಾಡ್ಬೋದು,
ಹಾಂ ಹಾಂ ಹಾಂ, ವಾಪಸ್ ಕೊಡ್ಬೋದು. ಹಾಂ, okay sir, okay
ವಾಪಸ್ ಕೊಡ್ಬೋದು. per ಯೂನಿಟ್ಗೆ ಇಷ್ಟು ಅಂತ ಅಮೌಂಟು ಅವರು ಪೇ ಮಾಡಿಕೊಡ್ತಾರೆ.
okay sir, okay sir, ಆಯಿತು.
so ನೀವು 1 ಕಿಲೋವ್ಯಾಟ್ ಹಾಕಿಸ್ಕೊಳ್ಳೋಕ್ಕಿಂತ ಜಾಸ್ತಿ ಕಿಲೋವ್ಯಾಟ್ ಹಾಕ್ಸ್ಕೊಂಡ್ರೆ ವರ್ತ್ ಇರುತ್ತೆ ನೋಡಿ.
ಹ್ಞೂ. ಹಾಂ, ಅದು ಸಂಗ ಸಂಗ 2 ಕಿಲೋಮೀಟರ್ ಹಾಕ್ಸ್ಬೇಕಾ ಸರ್? ಹಂಗೆ ಹಾಕ್ಸ್ಕೊಂಬೇಕಾಗುತ್ತೆ ನಮ್ಮದು ಸರ್, ನಮ್ಮದು.
ಹೌದೌದು, ನೀವು ಎಷ್ಟು ಹಾಕ್ಸ್ಕೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಮನೆಗೆ ಎಷ್ಟು ಯೂಸ್ ಆಗುತ್ತೆ, ನಿಮ್ಮ ಮನೆಗೆ ಎಷ್ಟು ಯೂಸ್ ಆಗುತ್ತೆ ಅಷ್ಟನ್ನ ತಗೊಂಡು ಮಿಕ್ಕಿದ ಬೇಕಾದ್ರೆ ನೀವು ಗೌರ್ಮೆಂಟ್ಗೆ ಪ್ರೊವೈಡ್ ಮಾಡ್ಬೋದು, ಕೊಡ್ಬೋದು.
ಓಕೆ ಓಕೆ. ಹಾಂ, ಕೊಡ್ಬೋದು.
ಅದು ಕೊಟ್ಟಿರೋ ಅಮೌಂಟು ಅವರು ಪೇ ಮಾಡಿಕೊಡ್ತಾರೆ ಮಂತ್ಲಿ ಮಂತ್ಲಿ.
ಹಾಂ, ಓಕೆ ಸರ್, ಹಾಂ, ಓಕೆ ಸರ್, ಆಯಿತು.
ಮತ್ತೆ ಇದ್ರ ಹೊರತಾಗಿ ಈಗ ಇದಕ್ಕೆ ಟೈಮ್ ಲಿಮಿಟ್ ಇದೆ. ಇದು ಬಿಫೋರ್ ಮಾರ್ಚ್ 25 ಒಳಗಡೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ಈಗ ಫಸ್ಟ್ ಲೆವೆಲ್ ಕನ್ಸಿಡರ್ ಆಗುತ್ತೆ.
ಹಾಂ ಸರ್.
ಫಸ್ಟ್ ಕಮ್ ಫಸ್ಟ್ ಸರ್ವ್ ಇದೆ ಇದು. ಯಾರು ಮೊದಲು ಅಪ್ಲಿಕೇಶನ್ ಹಾಕ್ತಾರೆ ಅವ್ರದನ್ನ ಕನ್ಸಿಡರ್ ಅದೇ ತರ ಪ್ರಾಸೆಸ್ ಮಾಡ್ಕೊಂಡು ಹೋಗ್ತಾರೆ. ಸೊ ಈಗ ನಮ್ಮ ಕಡೆಯಿಂದ ನಾವು ಮಾಡ್ಬೇಕಾಗಿರೋದು ಎರಡೇ ಕೆಲಸ. ಒಂದು, ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕು. ನಾನು ಗ್ರೂಪಲ್ಲಿ ಹಾಕಿದ್ದೀನಿ. ಮತ್ತೆ ನಿಮ್ಗೆ ಯಾರಾದರೂ ಯಾವ್ದಾದ್ರು ಇಲಾಖೆಯಿಂದ ಅಥವಾ ಯಾರಾದರೂ ನಿಮಗೆ ಮಾಹಿತಿ ಕೇಳಿದ್ರೆ ನೀವು ಯಾಕೆ ಡೇಟಾ ಕಲೆಕ್ಟ್ ಮಾಡ್ತಾ ಇದ್ದೀರಾ, ಆಯ್ತಾ, ಡೋರ್ ಟು ಡೋರ್ ವಿಸಿಟ್ ಮಾಡಿ ಅಂತ ಎಲ್ಲಾನು ಒಂದು ಲೆಟ್ರ್ ಕೂಡ ಹಾಕಿದ್ದೀನಿ. Joint secretary renewable resource government of India ಇಂದ ಒಂದು ಲೆಟರ್ ಹಾಕಿದ್ದಾರೆ. ಸೊ ಈ ತರ CSC mention ಮಾಡಿನೇ ಹಾಕಿದ್ದಾರೆ, CSC VLEs ಈ ತರ ಎನ್ಯೂಮರೇಷನ್ ಪರ್ಪಸ್ಗೋಸ್ಕರ ನಿಮ್ಮ ಮನೆಗಳ ವಿಸಿಟ್ ಮಾಹಿತಿ ನೀಡಿ ಅಂತ. ಯಾರಾದ್ರೂ ಲೋಕಲ್ ಅಥಾರಿಟೀಸ್ ಯಾರಾದ್ರೂ ಕೇಳಿದ್ರೆ ಅದನ್ನ ತೋರಿಸ್ಬೋದು.
ಸರ್ ನಮಸ್ತೆ. ನಮಸ್ತೆ ಸರ್. ನಮಸ್ತೆ.
ನಮಸ್ಕಾರ ಸರ್. ನಮಸ್ತೆ, ಹೇಳಿ ಸರ್.
ಇದು ಲ್ಯಾಂಡ್ಗೂ ಉಂಟಾ ಸರ್? ಇದು ಅಗ್ರಿಕಲ್ಚರ್ ಲ್ಯಾಂಡ್ಗೂ ಉಂಟಾ ಇದು?
ಸರ್, ಅಗ್ರಿಕಲ್ಚರ್ ಲ್ಯಾಂಡು ಇದು ಗೌರ್ಮೆಂಟ್ ಕರ್ನಾಟಕ, ಅದು ಬೇರೆ ಸ್ಕೀಮ್ ಇದೆ. It's totally different. ಅದು ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಮಾಡ್ತಾ ಇದ್ದಾರೆ, ಪ್ಯೂರ್ಲಿ ಪರ್ಚೇಸಿಂಗ್ಗೋಸ್ಕರ. ಸೊ ಇದಿರೋದು only for residential households. So ನಿಮ್ಗೆಲ್ಲರಿಗೂ ನೆನಪಿದ್ರೆ, ಯಾರಾದರೂ ನ್ಯೂಸ್ ಚಾನಲ್ ನೋಡುವಂತ ಅಭ್ಯಾಸ ಇದ್ರೆ, ಜನವರಿ 22ನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಅವರು ಒಂದು ಪ್ರಾಜೆಕ್ಟ್ ನ ಲಾಂಚ್ ಮಾಡಿದ್ರು. ಸೊ ಅದೇ ಸ್ಕೀಮ್ ಇದು, PM ಸೂರ್ಯ ಘರ್ ಮುಫ್ತ್ ಬಿಜ್ಲಿ ಯೋಜನಾ ಅಂತ ಹೇಳಿ. ಇದರ ಉದ್ದೇಶ ನಮ್ಮ ದೇಶದ 1 ಕೋಟಿ ಮನೆಗಳಿಗೆ ಅವ್ರು ಏನ್ ಪವರ್ನ ಕನ್ಸ್ಯೂಮ್ ಮಾಡ್ತಾ ಇದಾರೆ, ಆ ಪವರ್ನ ಅವರೇ ಜನರೇಷನ್ ಮಾಡುವಂತ ಒಂದು ಕೆಪಾಸಿಟಿ ಬಿಲ್ಡ್ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರಾಜೆಕ್ಟ್ನ ತಂದಿರೋದು. ಸೊ ನೆಕ್ಸ್ಟ್ ಲೆವೆಲ್ ಅಲ್ಲಿ ಅದು ಹೇಳಿದ ಪರ್ಚೇಸಿಂಗು ಅದೆಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬರುತ್ತೆ. ಆಸ್ ಆಫ್ now ಅವ್ರು ಯೂಸ್ ಮಾಡ್ತಿರೋ ಪವರ್ನ, ಮನೆಯಲ್ಲಿ ಕನ್ಸ್ಯೂಮ್ ಮಾಡ್ತಿರೋ ಪವರ್ನ ಅವರೇ ಜನರೇಟ್ ಮಾಡ್ಬೇಕು ಅನ್ನೋದು ಈ ಯೋಜನೆ ಮೊದಲನೇ ಉದ್ದೇಶ. ಆಮೇಲೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಅದು ಅರ್ನ್ ಮಾಡೋದು ಅದೆಲ್ಲನೂ ಇದೆ. ಸೊ ಹಾಗಾಗಿ subsidy ಕೂಡ ನಿಮಗೆ ಒಂದು ರೀಸನಬಲ್ ಅಮೌಂಟೇನೆ ಇದೆ. ಯಾಕೆಂದ್ರೆ ಇದು ಒಂದ್ ಸ್ಟೇಟಲ್ಲಿ ಕಡಿಮೆ ಆಗ್ಬೋದು, ಒಂದ್ ಸ್ಟೇಟಲ್ಲಿ ಜಾಸ್ತಿ ಆಗ್ಬೋದು. ಯಾಕಂದ್ರೆ ಕಾಸ್ಟ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಡಿಪೆಂಡ್ಸ್ ಆನ್ ಸ್ಟೇಟ್ಸ್ ಇದೆ. ಸೊ ಹಂಗಾಗಿ ನಮ್ಮ ಸ್ಟೇಟಲ್ಲಿ ಕಡಿಮೆ ಇರೋ ಜಾಸ್ತಿ ಆಗ್ಬೋದು, ಇನ್ನೊಂದು ಸ್ಟೇಟಲ್ಲಿ ಕಡಿಮೆನೂ ಆಗ್ಬೋದು. ಸೊ ಇದರ ಮೂಲ ಉದ್ದೇಶ ಬಂದ್ಬಿಟ್ಟು ನಾನು ಹೇಳಿದಾಗೆ ಎನ್ಕರೇಜ್ಮೆಂಟ್, ನಾನ್ ರಿನ್ಯೂವಬಲ್ ರಿಸೋರ್ಸನ್ನ, ಎನರ್ಜಿ ರಿಸೋರ್ಸನ್ನ ಎನ್ಕರೇಜ್ ಮಾಡ್ಲಿಕ್ಕೋಸ್ಕರ ಇದನ್ನ ಮಾಡಿದ್ದಾರೆ. ಮುಂದೆ ನಿಮಗೆ ಗೊತ್ತು, ಈ ಕೋಲ್ ಮೈನಿಂಗ್, ಕೋಲ್ ಮೇಲೆ ಮತ್ತೆ ಇನ್ನೊಂದು water dependent electricity generation ಮತ್ತೆ ವಿಂಡ್ ಎನರ್ಜಿ, ಇದೆಲ್ಲದರ ಮೇಲೆ ಕಂಪ್ಲೀಟ್ ಡಿಪೆಂಡೆನ್ಸಿ ಆಗಲ್ಲ ಅಂತ ಹೇಳ್ಬಿಟ್ಟು ಈ ತರ ರಿನ್ಯೂವಬಲ್ ಎನರ್ಜಿ ರಿಸೋರ್ಸ್ ಮುಖಾಂತರ ಎಷ್ಟು ಸಾಧ್ಯ ಇದೆ ಅಷ್ಟು ನಮ್ಮ ಎನರ್ಜಿ ಕನ್ಸ್ಯೂಮ್ ಮಾಡುವಷ್ಟು ಎನರ್ಜಿನ ನಾವೇ ಪ್ರೊಡ್ಯೂಸ್ ಮಾಡ್ಕೋಬೇಕು ಅನ್ನೋದು ಗೌರ್ಮೆಂಟ್ ಆಫ್ ಇಂಡಿಯಾದ ಉದ್ದೇಶ. ಸೊ ಹಾಗಾಗಿ subsidy ಮುಖಾಂತರ ಎನ್ಕರೇಜ್ ಮಾಡ್ತಾ ಇದ್ದಾರೆ ಎಲ್ರಿಗೂ. ಸೊ ನೀವು ಮಾಹಿತಿ ತಿಳಿಸಿ ನಿಮ್ಮ ನಿಮ್ಮ ಯಾವ್ದು ಹಂತದಲ್ಲಿ ಪಂಚಾಯತಿ ಮುಖಾಂತರನೋ ಅಥವಾ ನಿಮ್ಗೆ ಯಾವ ಲೋಕಲ್ ಅಥಾರಿಟಿನಲ್ಲಿ ಯಾರೋ ಗೊತ್ತಿದೆ ಅವ್ರ ಮುಖಾಂತರ ಮಾಹಿತಿ ತಿಳಿಸಿ, ಮಾಹಿತಿನ ನಿಮ್ಮ ಕಸ್ಟಮರ್ ಅಥವಾ ಕನ್ಸ್ಯೂಮರ್ ಮಾಹಿತಿನ ನೀವು ಜಸ್ಟ್ ಫೀಡ್ ಮಾಡಿ. ಅಲ್ಲಿ ಕೇಳಿದ ಹಾಗೆ ನಿಮಗೆ ಜಸ್ಟ್ ವೆರಿ ಮಿನಿಮಲ್ ಇನ್ಫಾರ್ಮೇಶನ್ ಅಷ್ಟೇ ಕೇಳ್ತಾ ಇದೆ. ಒಂದು 7ರಿಂದ 8 ಕ್ವಶನ್, ಯಾವುದೇ ದಾಖಲೆ ಕೇಳ್ತಾ ಇಲ್ಲ ಎಕ್ಸೆಪ್ಟ್ ಎಲೆಕ್ಟ್ರಿಸಿಟಿ ಬಿಲ್ ಬಿಟ್ರೆ. ಮಿಕ್ಕಿದೆಲ್ಲ ನಿಮಗೆ ಡ್ರಾಪ್ ಡೌನ್ ಮೆನುನಲ್ಲಿ ಎಸ್ ಆರ್ ನೋ ಸೆಲೆಕ್ಟ್ ಮಾಡ್ಕೊಳ್ಳೋದಿದೆ. ದಯವಿಟ್ಟು ನೋಡಿ. ಇದಕ್ಕೆ ಟೈಮ್ ಲೈನ್ ನಾನು ಹೇಳಿದಾಗೆ ಮಾರ್ಚ್ 25 ಇದೆ. ಅದ್ರೊಳಗಡೆ ಎಷ್ಟು ಸಾಧ್ಯ ಇದೆ ಅಷ್ಟು ಮ್ಯಾಕ್ಸಿಮಮ್ ಮಾಡಬೇಕು. ಈಗ ಕರೆಂಟ್ಲಿ ನಮ್ಮ ಸ್ಟೇಟಿಂದ 10 ಲಕ್ಷ ಮಾಡ್ಬೇಕಂತಿದೆ. ಸೊ ಹಾಗಾಗಿ ಮೈಸೂರಿಗೆ ಅರೌಂಡ್ 40ರಿಂದ 45,000 ಬರುತ್ತೆ.
ಅಲ್ಲ ಸರ್, ಇವಾಗ ರಿಜಿಸ್ಟರ್ ಫಸ್ಟ್ ನಾವು ಮಾಡ್ದಾಗಲೇ ಪೇಮೆಂಟ್ ಕಟ್ಕೊಡ್ಬೇಕಾ?
ಸೊ ಪೇಮೆಂಟ್
ಇಲ್ಲ ಇಲ್ಲ, ಜಸ್ಟ್ ರಿಜಿಸ್ಟರ್.
ಈಗ ಯಾವುದೇ ಪೇಮೆಂಟ್ ಇಲ್ಲ ಸರ್. ಈಗ ಜಸ್ಟ್ ನೀವು ಮಾಹಿತಿ ಫೀಡ್ ಮಾಡೋದು. ಕನ್ಸ್ಯೂಮರ್ಗೆ ಅವರು ಸೋಲಾರ್ ಇನ್ಸ್ಟಾಲೇಷನ್ ಆದ ನಂತರ ಫೇಸ್ ಬೈ ಫೇಸ್ ಇನ್ಸ್ಟಾಲೇಷನ್ ಆದ ನಂತರ ಅಮೌಂಟ್ ರಿಲೀಸ್ ಆಗ್ತಾ ಹೋಗುತ್ತೆ.
ಹಾಂ, ಓಕೆ.
ಮತ್ತೆ ಇನ್ನೊಂದು, ಜೆನ್ಯೂನ್ ಕಸ್ಟಮರ್ಸ್ನ ನೀವು ಸರ್ವೆ ಮಾಡಬೇಕು.
ಅದು ಮೇನ್ ಇವಾಗ.
ಯಾರಿಗೆ ಅವಶ್ಯಕತೆ ಇದೆ ಅವ್ರನ್ನ ಮಾತ್ರ ನೀವು ರಿಜಿಸ್ಟರ್ ಮಾಡಬೇಕು. ಅವಶ್ಯಕತೆ ಇಲ್ಲದವ್ರಿಗೆ ಸುಮ್ಮನೆ ಫೋರ್ಸೇಬಲ್ ಆಗಿ ರಿಜಿಸ್ಟರ್ ಮಾಡೋದು, ಕೌಂಟ್ ಜಾಸ್ತಿ ಆಗುತ್ತೆ ಅಂತ ಮಾಡೋದು, ಆ ಥರ ಎಲ್ಲ ಮಾಡೋದು.
ಅಲ್ಲ, ನಮ್ಗೆ ಒಂದು ರಿಜಿಸ್ಟರ್ಗೆ 25 ರುಪೀಸ್ ಅಷ್ಟೇ ಸರ್ ಬರುತ್ತೆ ಸರ್ ನಮಗೆ.
15 to 20 rupees ಬರುತ್ತೆ ಮಾಹಿತಿ.
ಹಾಂ, ಓಕೆ ಸರ್, thank you.
Okay.
ಹಲೋ.
ಹೇಳಿ ಸರ್.
ಸರ್ ನಮಸ್ತೆ ಸರ್. ಸರ್, ಇದು off grid system, on grid system sir installation ಮಾಡುವಂಥದ್ದು? ಹಲೋ.
ಏನ್ ಸರ್, ಏನ್ ಸರ್, ಏನ್ ಕೇಳಿದ್ರಿ?
ಸರ್, ಇದು ಇನ್ಸ್ಟಾಲೇಷನ್ ಆಗೋದು off grid system, on grid system sir?
Sir, ಇದು ಆನ್ ಗ್ರಿಡ್ ಸಿಸ್ಟಮ್ ಸರ್. ಯಾಕೆಂದ್ರೆ ಇದರ ಮೂಲ ಉದ್ದೇಶ ಬಂದ್ಬಿಟ್ಟು ನಿಮ್ಮ ಮನೆ ಎಲೆಕ್ಟ್ರಿಸಿಟಿ ಬೋರ್ಡ್ ನೀವೇನ್ ಕರೆಂಟ್ ಯೂಸ್ ಮಾಡ್ತಾ ಇದೀರಲ್ವಾ, ಅದಕ್ಕೆ ಕನೆಕ್ಷನ್ ಇರುತ್ತೆ.
ಹಾಂ ಸರ್.
ಪರ್ಪಸ್ ಬಂದ್ಬಿಟ್ಟು ನಿಮ್ಮ ಮನೆಗೆ ನೀವು ಯೂಸ್ ಮಾಡ್ಲಿಕ್ಕೋಸ್ಕರ ಮಾಡ್ತಾ ಇದ್ದೀರಾ.
ಓಕೆ.
ಸೊ ಹಾಗಾಗಿ ಆನ್ ಗ್ರಿಡ್ ಇರುತ್ತೆ. ಆಫ್ ಗ್ರಿಡ್ ಮಾಡಿದ್ರೆ it's like selling ತರ ಆಗ್ಬಿಡುತ್ತೆ ಸರ್. ನೀವು ಬ್ಯಾಟ್ರಿನಲ್ಲಿ ಇದು ಪವರ್ನ ಸ್ಟೋರೇಜ್ ಮಾಡಿ ಸೇಲ್ ಮಾಡೋ ತರ ಆಗುತ್ತಲ್ವಾ ಆಫ್ ಗ್ರಿಡ್ ಆದ್ರೆ. ಸೊ ಆನ್ ಗ್ರಿಡ್ ಇರುತ್ತೆ.
ಹೌದು ಹೌದು.
ಸೊ ಇದು ತುಂಬಾ ಫೋರ್ ಥಿಂಕಿಂಗ್, ಅಂದ್ರೆ ಫ್ಯೂಚರಿಸ್ಟಿಕ್ ಪ್ಲಾನ್ಸ್ ಅಲ್ಲಿ ಮಾಡ್ತಾ ಇದ್ದಾರೆ ಸರ್. ಈಗ ನೀವೀಗ ಒಂದು 5 ವರ್ಷದಿಂದ 4 ವರ್ಷದಿಂದ ಒಂದು ಮಾತು ಕೇಳ್ತಾ ಇರ್ಬೋದು, ಮುಂದೆಲ್ಲ ನಮ್ಮ ಎಲೆಕ್ಟ್ರಿಸಿಟಿನ ಗ್ರಿಡ್ ಮುಖಾಂತರನೇ, ಲೈಕ್ ಅಲ್ಲಲ್ಲೇ ಗ್ರಿಡ್ಗಳನ್ನು ತಯಾರು ಮಾಡಿ ಅದ್ರ ಮುಖಾಂತರನೇ ಪ್ರೊವೈಡ್ ಮಾಡ್ತಾರೆ ಅಂತ ಒಂದು ಸುಮಾರು ವರ್ಷದಿಂದ ಗೌರ್ಮೆಂಟ್ ಕನಸಿದೆ. ಸೊ ಅದಕ್ಕೆಲ್ಲ ಮುಂದಿನ ಕನೆಕ್ಷನ್ಸ್ ಆಗ್ಬೋದು. ಸೊ ಅಷ್ಟೆಲ್ಲ ನಮಗೆ ಗೊತ್ತಿಲ್ಲ. ಸದ್ಯಕ್ಕೆ ಇದು ಇನ್ಫಾರ್ಮೇಶನ್ ಪ್ರಕಾರ ಆನ್ ಗ್ರಿಡ್ ಇರುತ್ತೆ ಸರ್ 100%. ಯಾಕಂದ್ರೆ ನಿಮ್ಮ Interfacing, ನಿಮ್ಮ ಏನು ಈಗ ಎಲೆಕ್ಟ್ರಿಸಿಟಿ ಬೋರ್ಡ್ ನಿಮ್ಮ ಮೀಟರ್ ಇದೆಯಲ್ವಾ, ಅದಕ್ಕೆ ಇಂಟರ್ಫೇಸಿಂಗ್ ತರ ಒಂದು ಯೂನಿಟ್ ಕೂಡ ಬರುತ್ತೆ, ಅದನ್ನ ಇನ್ಸ್ಟಾಲ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
Okay sir.
Not an off grid, on grid system.
Okay sir, thank you.
Yes. ಮತ್ತೆ ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ ಸರ್ ಕೇಳುವಂಥದ್ದು? ಸೊ ಯಾರಿಗೂ ಇಲ್ಲ ಅಂದ್ರೆ ನಾನೇ ಒಂದು ಹೇಳ್ಬಿಡ್ತೀನಿ. ಇದು ನಾನು ಹೇಳಿದಾಗೆ ಟೈಮ್ ಲೈನ್ ಇದೆ. ಸೊ ಸರ್ವೆ ಮಾಡಬೇಕಾದ್ರೆ ಬೇಸಿಕ್ ಇನ್ಫಾರ್ಮೇಶನ್ ಹೇಳಿದ್ನಲ್ವಾ, ಕಾಂಕ್ರೀಟ್ Roof top ಇರೋದು ಕನ್ಸಿಡರ್ ಮಾಡ್ಕೊಳ್ಳಿ.
Sir, ಹೇಳಿ sir.
ಮತ್ತೆ ಅಟ್ಲೀಸ್ಟ್ ಪಕ್ಕದಲ್ಲಿ ಸ್ಪೇಸ್ ಇದ್ರೆ ಕನ್ಸಿಡರ್ ಮಾಡ್ಕೊಳ್ಳಿ. ಪ್ರಿಫರೆನ್ಸ್ ಟು ಯಾರು ಇಂಟ್ರೆಸ್ಟೆಡ್ ಇದ್ದಾರೋ ಅವ್ರಿಗೆ ಪ್ರಿಫರೆನ್ಸ್ ಕೊಡಿ. ಮಾಹಿತಿನ ನೀವು ಇದು ಇಮಿಡಿಯೇಟ್ ನೀವೆಲ್ಲರಿಗೂ ತಲುಪ್ಸೋಕ್ಕಾಗಲ್ಲ. ನಿಮ್ಮದು ಕಸ್ಟಮರ್ ವಾಟ್ಸಪ್ ಗ್ರೂಪ್ ಇದ್ರೆ ಅಥವಾ ನಿಮ್ದು ಯಾವ್ದಾದ್ರು ವಾಟ್ಸಪ್ ಗ್ರೂಪ್ಸ್ ಲೋಕಲ್ ಇದ್ರೆ ಸ್ಪ್ರೆಡ್ ಅದನ್ನ ಇನ್ಫಾರ್ಮೇಶನ್ ಪಾಸ್ ಮಾಡಿ, ಅಡ್ವರ್ಟೈಸ್ ಮಾಡಿ. ಎಷ್ಟು ಸಾಧ್ಯ ಇದೆ ಅಷ್ಟು ಅಪ್ಲಿಕೇಶನ್ ಅಥವಾ ನಿಮ್ದು ಮಾಹಿತಿನ ಫೀಡ್ ಮಾಡಿ ಸರ್ ನಿಮ್ಮ ಆ್ಯಪ್ ಮುಖಾಂತರ. ಎಲ್ರಿಗೂ ಹೆಲ್ಪ್ ಆಗಲಿ ಅಂತ. ಯಾರಿಗಾದ್ರೂ ಡೌಟ್ ಇದೆಯಾ ಸರ್ ಏನಾದರೂ ಸ್ಕೀಮ್ ಬಗ್ಗೆ?
Sir, yes sir. Sir, ನಾನು ಲೇಟ್ ಲಾಗಿನ್ ಆದೆ ಆಕ್ಚುಲಿ. ಫಸ್ಟ್ ಸ್ವಲ್ಪ ಸ್ಟಾರ್ಟಿಂಗ್ ಏನು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀರಾ ಸರ್?
ಸರ್, ಸ್ಟಾರ್ಟಿಂಗ್ ಅಂದ್ರೆ ನಿಮಗೆ 1 ಮಿನಿಟಲ್ಲಿ ಹೇಳ್ಬೇಕಂದ್ರೆ ಸರ್, ಇದು ಮೂರು ಟೈಪ್ ಆಫ್ ಒಂದು ಡಿವಿಷನ್ ಮಾಡಿದ್ದಾರೆ ಸರ್ ಈ ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡಲಿಕ್ಕೆ.
Yes sir.
ಈ ಸ್ಕೀಮ್ ಬಂದ್ಬಿಟ್ಟು 1 ಕೋಟಿ ಜನಗಳಿಗೆ ಅವ್ರು ಏನ್ ಪವರ್ ಕನ್ಸ್ಯೂಮ್ ಮಾಡ್ತಾರೆ, ಅವ್ರ ಮನೆಗಳಿಗೆ ಎಲೆಕ್ಟ್ರಿಸಿಟಿ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನ ಈ ಸೋಲಾರ್ ಎನರ್ಜಿ ಮುಖಾಂತರ ಕೊಡ್ಬೇಕು ಅನ್ನೋದು ಉದ್ದೇಶ ಪ್ರಾಜೆಕ್ಟ್. ಸೊ ಅದರಲ್ಲಿ ಡಿವಿಷನ್ ಇವ್ರು ಮೂರು ಟೈಪ್ ಮಾಡಿದ್ದಾರೆ. ಒಂದು 0 to 150 units ಯಾರು ಯೂಸ್ ಮಾಡ್ತಾರೆ ಅವ್ರಿಗೆ, ಇನ್ನೊಂದು 150 to 300 ಯಾರು ಯೂಸ್ ಮಾಡ್ತಾರೆ ಅವ್ರಿಗೆ, ಇನ್ನೊಬ್ರು ಅಬೌವ್ 300 ಯೂನಿಟ್ಸ್ ಯಾರು ಯೂಸ್ ಮಾಡ್ತಾರೆ ಅವರು Based on that 1 to 2 kilowatt, 2 to 3 ಅಥವಾ ಅಬೌವ್ 3 ಕಿಲೋವ್ಯಾಟ್ಸ್ ಈ ಥರ ಸೋಲಾರ್ ಪ್ಯಾನಲ್ ಅಥವಾ ಕಂಟ್ರೋಲ್ ಆ ಸೋಲಾರ್ ಯೂನಿಟ್ ಅನ್ನ ಇನ್ಸ್ಟಾಲ್ ಮಾಡಿ ಹೋಗ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಇದಕ್ಕೆ subsidy ಮುಖಾಂತರ ನಿಮಗೆ subsidy ರೂಪದಲ್ಲಿ ಇಷ್ಟಿಷ್ಟು ಅಮೌಂಟ್ ಅಂತ ಕೊಡ್ತಾ ಇದ್ದಾರೆ. ಆ 0 to 150ಗೆ ನಿಮಗೆ 30 ಟು 30ರಿಂದ 60,000 ಕೊಡ್ತಾ ಇದ್ದಾರೆ. ಇನ್ನೊಂದಕ್ಕೆ 60ರಿಂದ 78,000 ಕೊಡ್ತಾರೆ. ಅಬೌವ್ 300 ಯೂನಿಟ್ಸ್ ಯೂಸ್ ಮಾಡೋರಿಗೆ ಅಥವಾ ಯೂಸ್ ಮಾಡೋರಿಗೆ 78,000 ರೂಪಾಯಿನ subsidy ಮುಖಾಂತರ ಕೊಡ್ತಾ ಇದ್ದಾರೆ. ಸೊ ನೀವು ಇಂಟ್ರೆಸ್ಟ್ ಇರೋ ಮಾಹಿತಿನ ನಾನೀಗ ಆ ಗ್ರೂಪಲ್ಲಿ ಆಲ್ರೆಡಿ ಒಂದು ಗೂಗಲ್ ಪ್ಲೇಸ್ಟೋರ್ದು ಒಂದು ಲಿಂಕ್ ಹಾಕಿದ್ದೀನಿ, ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಯೂಸರ್ ನೇಮ್ ಬಂದ್ಬಿಟ್ಟು ನಿಮ್ಮ CSC ID, password ಬಂದ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ CSC ಕೊಟ್ಟಿರೋದು. ಅಷ್ಟು ಮಾಹಿತಿನ ಎಂಟ್ರಿ ಮಾಡ್ಕೊಂಡು ನೀವು ಸರ್ವೆ ಮಾಡಬೇಕು. ಸರ್ವೆನಲ್ಲಿ ಬೇಸಿಕ್ 8ರಿಂದ 9 ಕ್ವಶನ್ ಕೇಳುತ್ತೆ. ಒಂದು ಅವ್ರ ರೂಫ್ ಟಾಪ್ ಇದೆಯಾ, ಇಂಟ್ರೆಸ್ಟ್ ಇದೆಯಾ, ಆಮೇಲೆ ಅವ್ರ ಕನ್ಸ್ಯೂಮರ್ ಈಗ ಏನು ಎಲೆಕ್ಟ್ರಿಸಿಟಿ ಮೀಟರ್ ಬೋರ್ಡ್ ನಂಬರ್ ಇದೆಯಲ್ವಾ ಆ ಕನ್ಸ್ಯೂಮರ್ ನಂಬರು, ಆಮೇಲೆ ಅವ್ರದ್ದು ಜಾಗ ಲ್ಯಾಂಡ್ ಎಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತಾರಲ್ಲ ಆ ಜಾಗ, ಮತ್ತೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಮತ್ತೆ ಅವ್ರ ಹೆಸರು, ಇಷ್ಟು ಹಾಕ್ಬಿಟ್ಟು ಮತ್ತೆ ಅಡ್ರೆಸ್ ಇಷ್ಟು ಹಾಕ್ಬಿಟ್ಟು ನೀವು ಸಬ್ಮಿಟ್ ಮಾಡಬೇಕು. ಸೊ ನೀವು ಒಂದು ಸರ್ವೆ ಮಾಡಿದ್ರೆ ನಿಮಗೆ 15ರಿಂದ 20 ರೂಪಾಯಿ ತನಕ ಗೌರ್ಮೆಂಟಿಂದ ಅಮೌಂಟ್ ಕೊಡ್ತಾ ಇದ್ದಾರೆ. ಈ ಪ್ರಾಜೆಕ್ಟ್ ಅಪ್ ಟು ಮಾರ್ಚ್ 25 ತನಕ ಇರುತ್ತೆ.
ಓಕೆ, ಇದು ಅದು ಫ್ರೀ ಆಫ್ ಕಾಸ್ಟ್ ಸರ್ ಇದು ಕಸ್ಟಮರ್ಸ್ಗಳಿಗೆ, ಅಂದ್ರೆ ಜನಗಳಿಗೆ?
ಯಾವ್ದು ಫ್ರೀ ಆಫ್ ಕಾಸ್ಟ್?
ಈಗ ಇನ್ಸ್ಟಾಲ್ ಮಾಡ್ತಾ ಇರೋದು ಅದನ್ನ ಗೌರ್ಮೆಂಟ್ ಇಂದ ಕೊಡ್ತಾ ಇರೋದು.
ಇನ್ಸ್ಟಾಲ್ ಮಾಡ್ತಿರೋದು ಫ್ರೀ ಆಫ್ ಕಾಸ್ಟ್ ಅಲ್ಲ, ಅವರು ಒಂದಷ್ಟು ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಇದು 60-40% ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲ್ ಇದು. ಗೌರ್ಮೆಂಟ್ ಅವರು subsidy ಅಂದ್ರೆ ಸರ್ ಯಾವತ್ತೂ ಫುಲ್ ಅಮೌಂಟ್ ಕೊಡಲ್ಲ.
Okay
ಫ್ರೀ ಬೇರೆ subsidy ಬೇರೆ ಅಲ್ವಾ.
okay
subsidy ಅಂದ್ರೆ ನಿಮ್ಗೆ ಖರ್ಚಾಗ್ತಿರೋ ಒಂದಷ್ಟು ಹಣದಲ್ಲಿ ಗೌರ್ಮೆಂಟ್ ಅವರು ಸಪೋರ್ಟಿಂಗ್ ಅಂತ ಹೇಳಿ ನಿಮ್ಗೆ ಎನ್ಕರೇಜ್ಮೆಂಟ್ ಮಾಡೋದು, ಕೆಲವೊಂದು ಪ್ರಾಜೆಕ್ಟನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಪೋರ್ಟಿಂಗ್ ಆಗಿ ನಿಮಗೆ subsidy ರೂಪದಲ್ಲಿ ಒಂದಷ್ಟು ಹಣನ ಕೊಡ್ತಾರೆ. ಇದರಲ್ಲೂ ಅಷ್ಟೇ ನಿಮಗೆ ಅಪ್ ಟು 78,000 ತನಕ subsidy ಅಮೌಂಟ್ನ ಕೊಡ್ತಾರೆ. ಸೊ ನೀವು ಖರ್ಚು ಮಾಡಿದ್ರೆ ಕರೆಂಟ್ ಮಾರ್ಕೆಟ್ ಪ್ರೈಸಲ್ಲಿ 1ರಿಂದ 1 ಲಕ್ಷ, 1 ಲಕ್ಷದಿಂದ 1,20,000 ತನಕ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಕನ್ಸ್ಯೂಮರ್ ಅಷ್ಟು ಖರ್ಚಾಗುತ್ತೆ.
okay
ಅವರು ಅದರಲ್ಲಿ ನಿಮಗೆ 60ರಿಂದ 78,000 ಅಂದರೆ ಇವರು ಎಕ್ಸೆಸ್ ಆಗಿ ಒಂದು 40ರಿಂದ 50,000 ಖರ್ಚು ಮಾಡ್ತಾರೆ.
okay okay
ನೀವು ಇನ್ನೊಂದೇನು ಗೊತ್ತಾ, ಈಗ ಇಂಟ್ರೆಸ್ಟೆಡ್ ಅಂತ ಇರೋರ್ನ ಫೀಡ್ ಮಾಡಿ ಡೇಟಾನ. ಈಗ ಮಾಡೇ ಅವ್ರು ಹಾಕ್ಸ್ಕೊಂಡೇ ಹಾಕ್ಸ್ಕೊಂತಾರೆ ಪ್ಯಾನಲ್ ಈ ಪ್ರಾಜೆಕ್ಟ್ ಬಂದೇ ಬಟ್ ಅವ್ರಿಗೆ ಕೇಳಿ ಈ ಥರ ಇಲ್ಲ ನಾನು ಹಾಕ್ಸ್ಕೊಂತೀನಿ ಅಂದ್ರೆ ಫೀಡ್ ಮಾಡಿ, ತೊಂದರೆ ಇಲ್ಲ. ಬಟ್ ಏನು ಗೊತ್ತಿದ್ದರೆ ದಯವಿಟ್ಟು ಎಲ್ಲ ಒಂದು ಕಡೆ ಕೂತ್ಕೊಂಡು ಡೇಟಾ ಫೀಡ್ ಮಾಡಬೇಡಿ.
okay,
ಇಂಟ್ರೆಸ್ಟ್ ಇರೋರು ಮಾಡಿ, ಜೆನ್ಯೂನ್ ಡೇಟಾ ಬರಲಿ ನಮ್ಮ ಕಡೆಯಿಂದ. ನಿಮಗೆ ಗೊತ್ತು ಮುಂದೆ ಎಲ್ಲ ಈ ಥರ ಪ್ರಾಜೆಕ್ಟ್ಸ್ಗಳನ್ನ ಎನ್ಕರೇಜ್ ಮಾಡೋದಿದೆ ಗೌರ್ಮೆಂಟು. ಸೊ ಹಂಗಾಗಿ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಆದಷ್ಟು ಬೇಗ.
fine sir, thank you.
Okay sir, ಯಾರಿಗಾದ್ರೂ ಏನಾದ್ರು ಕೇಳೋದಿದ್ರೆ ಬೇಗ ಕೇಳಿ ಸರ್.
ಹಲೋ.
ಸೊ I think ಏನು ಇಲ್ಲ ಅಂತ. ಹೇಳಿ ಸರ್.
ಹಲೋ.
ಹಾಂ, ಹೇಳಿ ಹೇಳಿ.
ಹಾಂ, ಹೇಳಿ
ಸರ್, ಇದು ಅಮೌಂಟ್ ಫಸ್ಟೇ ಕಟ್ಟಬೇಕಾ ಸರ್ ಎಲ್ಲ?
ಸರ್. ಈಗ ನೀವು ಸರ್ವೆ ಮಾಡಿ ಸರ್. ಒಂದು ಸೆಕೆಂಡ್ ಸರ್, ನಾನು ಹೇಳ್ತೀನಿ ಮಾಡಿ ಸರ್.
ಹಾಂ
ಸರ್, ಈಗ ನೀವು ಫಸ್ಟು ಸರ್ವೆ ಮಾಡಿ, ಓಕೆನಾ?
ಹಾಂ ಹಾಂ
ನೆಕ್ಸ್ಟು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಮತ್ತು ನಮ್ಮ ಸೋಲಾರ್ ಡಿಪಾರ್ಟ್ಮೆಂಟಿಂದ ವಿಸಿಟ್ ಮಾಡ್ತಾರೆ. ನಿಮಗೆ ಅವಶ್ಯ ಅದು ಅಲ್ಲಿ ವಿಸಿಟ್ ಮಾಡಿ ಮಾನದಂಡಕ್ಕೆ ಕರೆಕ್ಟಾಗಿತ್ತು ಅಂದರೆ ನಿಮಗೆ ಅಪ್ರೂವಲ್ ಕೊಡ್ತಾರೆ.
ಹಾಂ.
ಅಪ್ರೂವಲ್ ಆದ ನಂತರ ನಿಮ್ಮ ಪೂರ್ತಿ ಅಮೌಂಟು ನೀವು ಕಟ್ಟಬೇಕು. ಈಗ ಫಾರ್ ಎಕ್ಸಾಂಪಲ್ಲು ಗೌರ್ಮೆಂಟ್ ಏನು subsidy ಕೊಡ್ತದೆ, ಆ ಅಮೌಂಟ್ನು ನೀವು ಫಸ್ಟ್ ಇಟ್ಗೆ ಇನ್ವೆಸ್ಟ್ ಮಾಡಬೇಕು. ತದನಂತರ ಇನ್ವೆಸ್ಟ್ ಮಾಡಾದ್ಮೇಲೆ ನಿಮ್ಗೆ ಅಪ್ರೂವಲ್ ಆದ ಒಂದು 2 ಮಂತ್ಸ್ ಒಳಗಡೆ ನಿಮಗೆ ಪೇಮೆಂಟ್ ರಿಲೀಸ್ ಆಗುತ್ತೆ.
ಎಷ್ಟು ಸರ್ ಅಮೌಂಟು ಒಂದು ಅಂದಾಜು ಎಷ್ಟು?
40% ಅಂದಾಜು 60%. ಈಗ ಫಾರ್ ಎಕ್ಸಾಂಪಲ್ 1 ಲಕ್ಷ ರೂಪಾಯಿ ಆಗುತ್ತೆ ಅಂತ ಅಂದ್ಕೊಳ್ಳಿ.
ಹಾಂ,
ಒಂದು ಕಿಲೋವ್ಯಾಟ್ಗೆ 1 ಲಕ್ಷ ಆಯಿತು ಅಂದರೆ 60,000, 1 ಲಕ್ಷ ನೀವು ಹಾಕಿರ್ಬೇಕು ಫಸ್ಟ್ ಇಟ್ಗೆ. 60,000 ನಿಮ್ಮಿಂದ ಕಟ್ಟಾಗುತ್ತೆ. 40% ಇನ್ನು 40,000 ಗೌರ್ಮೆಂಟ್ ಕಡೆಯಿಂದ ಕೊಡ್ತಾರೆ.
ಸರಿ ಸರ್, 1 ಕಿಲೋ ಎಷ್ಟು ಸರ್?
ಆ ಒಂದು ಅಂದರೆ ಮೇ ಬಿ ಅಲ್ಲಿ ಗಂಟ ಆಗುತ್ತೆ ಅಂತ, 1 ಲಕ್ಷ ಗಂಟ ಆಗುತ್ತೆ.
ಹಾಂ
1 ಕಿಲೋವ್ಯಾಟು, 2 ಕಿಲೋವ್ಯಾಟು 1 to 2 lac ಗಂಟ ಆಗುತ್ತೆ ಅಂತ ಮಾಹಿತಿ.
ಹಾಂ ಹಾಂ.
ಎಕ್ಸಾಕ್ಟಾಗಿ ಅಷ್ಟೇ ಆಗುತ್ತೆ ಅಂತ ಏನಿಲ್ಲ, ಅದ್ರ ಒಳಗಡೆ ಆಗ್ಬೋದು. 10-20 ಸಾವಿರ ಡಿಫ್ರೆನ್ಸ್ ಮೇಗೂ ಬರ್ಬೋದು, ಕೆಳಗಡೆ ಬರ್ಬೋದು.
ಅದು ಪಂಚಾಯತಿ ಲೆವೆಲ್ ಆಗುತ್ತಾ ಸರ್, ಇಲ್ಲ ಮಾಮೂಲಿ ಈಗ ಊರಿಗೆ ಒಂದು ಊರಿಗೆ ಇಷ್ಟು ಅಂತ ಇರುತ್ತಾ, ಏನು ಹೆಂಗೆ ಸರ್?
ಇಲ್ಲ, ಅದು ಪ್ರತಿಯೊಬ್ಬರಿಗೂ ಕೊಡ್ಬೇಕಂತ ಇದೆ ಸರ್. ನೀವು ಪ್ರತಿ ಗ್ರಾಮ ಪಂಚಾಯತಿಲಿ ಮತ್ತು ಹಳ್ಳಿ ಮತ್ತು ಸಿಟಿಗಳೆಲ್ಲದರಲ್ಲೂ ಮಾಡಿ.
ಹಾಂ
ಮತ್ತು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕಡೆಯವರು ನಿಮಗೆ ಇದು ಕರೆಕ್ಟಾಗಿದ್ದರೆ ಅಪ್ರೂವಲ್ ಕೊಡ್ತಾರೆ, ಇಲ್ಲ ಅಂತಂದರೆ ಅಪ್ರೂವಲ್ ಆಗಲ್ಲ ಸರ್.
ಹಾಂ. ಅದು ಇದು ಅರ್ಜಿ ಆಗಬೇಕು.
ಯಾರ್ದು ಯಾರ್ದೆಲ್ಲ ಕರೆಕ್ಟಾಗಿರುತ್ತೆ ಅವ್ರಿಗೆ ಅಪ್ರೂವಲ್ ಕೊಟ್ಟಿರ್ತಾರೆ.
ಹಾಂ,
ಸೊ ನೀವು ಅವ್ರಿಗೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ.
ಓಕೆ. ಅರ್ಜಿ ಯಾವಾಗಿಂದ ಹಾಕ್ಬೋದು ಸರ್?
ನಾಳೆಯಿಂದ ಸ್ಟಾರ್ಟ್ ಮಾಡಿ ಸರ್.
ಹಾಂ,
ಅಲ್ಲ ಅಲ್ಲ, ಇವಾಗಿಂದಾನೇ ಮಾಡಿ, ಇವಾಗಿಂದಾನೇ.
ಸರಿ ಸರ್, ಆಯ್ತು.
ಓಕೆ ಸರ್, ಆಯಿತು, thank you. ಎಲ್ಲ ಡೌಟು ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ ಸರ್.
ಓಕೆ.
ಕ್ಲೋಸ್ ಮಾಡಿ.
ಸೊ ಸರ್, ದಯವಿಟ್ಟು ಅದು ನೀವು ಆಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. CSID, ನಿಮ್ಮ ಯೂಸರ್ ನೇಮು, ಮೊಬೈಲ್ ನಂಬರ್, ನಿಮ್ಮ ಪಾಸ್ವರ್ಡು. ಯಾರ್ದು ಆಗಿಲ್ಲ, ನಾನೊಂದು ಫಾರ್ಮೆಟ್ ಕಳಿಸ್ತೀನಿ ಅಥವಾ ಗೂಗಲ್ ಫಾರ್ಮ್ ಹಾಕ್ತೀನಿ, ಅದನ್ನ ಫಿಲ್ ಮಾಡಿಕೊಳ್ಳಿ, ಕಳಿಸ್ಕೊಡಿ. ನಾಳೆ ಬೆಳಗ್ಗೆ ಅಥವಾ ನಾಳೆ ಮಧ್ಯಾಹ್ನ ಒಳಗಡೆ ಆಕ್ಟಿವೇಶನ್ ಆಗುತ್ತೆ. ಸೊ ಯಾರ್ದು ಇಂಟ್ರೆಸ್ಟೆಡ್ ಇರೋರು ಅವ್ರ ಮಾಹಿತಿ ಫಿಲ್ ಮಾಡಿ. ನಿಮ್ಗೆ ಏನು ಡೌಟ್ ಇಲ್ಲ ಅನ್ಕೊಂತೀನಿ. First of all, thank you Akshay sir, training ಮಾಡಿದ್ದಕ್ಕೆ, ಎಲ್ರಿಗೂ ಜಾಯಿನ್ ಆಗಿದ್ದಕ್ಕೆ ಆನ್ ಟೈಮಲ್ಲಿ. Thank you very much, thank you so much. ಏನಾದ್ರು ಇದ್ದರೆ ಮಾಹಿತಿ ಗ್ರೂಪಲ್ಲಿ ಕೇಳಿ ಅಥವಾ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡಿ. Thank you.
Thank you sir.